Next we have Harisha K, profession social service.
Bagepalli ತಾಲೂಕಿಗೆ ಸೇರಿದ ಚೇಳೂರನ್ನ ತಾಲೂಕು ಮಾಡಲು ಹೋರಾಟ ನಡೆಸಿದ ಪ್ರಮುಖರಲ್ಲಿ ಈತನೂ ಒಬ್ಬ. ಆಂಧ್ರದ ಗಡಿಗೆ ಹೊಂದಿಕೊಂಡಿರುವ ಚೇಳೂರಿನಲ್ಲಿ ಕನ್ನಡದ ಕಂಪು ಪಸರಿಸಲು ಹೋರಾಟ ನಡೆಸಿದವರಲ್ಲಿ ಈತನೂ ಒಬ್ಬ. ಅಷ್ಟೇ, ಕಳೆದ ಎರಡೂವರೆ ದಶಕಕ್ಕೂ ಹೆಚ್ಚು ಕಾಲದಿಂದ ಪತ್ರಕರ್ತನಾಗಿ ಗಡಿ ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ಸಮಾಜದ ಮುಂದೆ ತೆರೆದಿಟ್ಟ ವ್ಯಕ್ತಿಯು ಈತನೇ. ಈತನ ಹೆಸರು ಚಲಪತಿ. ಎಷ್ಟು ದಿನಗಳ ನಿರಂತರ ಶ್ರಮಕ್ಕೆ ಈತನಿಗೆ ಬೆಂಗಳೂರು Swarna Bharat Foundation Karnataka Excellency Award ಎರಡು ಸಾವಿರದ ಇಪ್ಪತ್ತೈದು ನೀಡಿ ಗೌರವಿಸಿದೆ. ಪ್ರಶಸ್ತಿ ವಿತರಿಸಿ ಮಾತನಾಡಿದ ಸ್ವರ್ಣ ಭಾರತ್ ಫೌಂಡೇಶನ್ ಅಧ್ಯಕ್ಷ ರಜನಿ ಸಂತೋಷ್, ಚೇಳೂರು ಆಂಧ್ರದ ಗಡಿಯಲ್ಲಿದ್ದು ಸಮಸ್ಯೆಗಳ ಬಗ್ಗೆ ಅಲ್ಲಿನ ಎಲ್ಲ ಪತ್ರಕರ್ತರು ಸರ್ಕಾರದ ಗಮನ ಸೆಳೆಯುವ ಸುದ್ದಿಗಳನ್ನು ಮಾಡ್ತಿದ್ರು. ಗ್ರಾಮಾಂತರ ಪ್ರದೇಶದಲ್ಲಿ ಇಷ್ಟು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಪ್ರಾಮಾಣಿಕ ಸೇವೆ ಮಾಡಿದ ಹಿರಿಯ ಪತ್ರಕರ್ತ ಚಲಪತಿಯವರಿಗೆ ಪ್ರಶಸ್ತಿ ನೀಡ್ತಿರೋದು ಹೆಮ್ಮೆ ತಂದಿದ್ದು, ಇವರು ಮತ್ತಷ್ಟು ಉನ್ನತ ಮಟ್ಟಕ್ಕೇರಲಿ ಅಂತ ಶುಭ ಹಾರೈಸಿದ್ರು. ದಾತ್ರಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಕೆವಿ ಪ್ರಶಾಂತ್ ಕುಮಾರ್ ಮಾತನಾಡಿ, ಅಧಿಕಾರಿಗಳು ಮತ್ತು ಜನರಲ್ಲಿ ಉತ್ತಮ ಒಡನಾಟ ಇಟ್ಕೊಂಡಿದ್ದು, ವರದಿಗಾರರ ಕೆಲಸ ಯಾರು ಮಾಡ್ತಾರೋ ಅವರಿಗೆ ಸಮಾಜವೇ ಗುರುತು ಮಾಡಿ ಪ್ರಶಸ್ತಿ ನೀಡಿ ಗೌರವ ನೀಡುತ್ತದೆ. ಅದು ಉಳಿಸಿ ಬೆಳೆಸಿಕೊಳ್ಬೇಕಾಗಿದೆ ಎಂದರು. ಧನಂಜಯ್, Royals Kannada, ಬಾಗೇಪಲ್ಲಿ.